ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಕೂಡ Amrit Sheep and Goat ಫಾರಮ್ನ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ನೋಡಿ ಸ್ನೇಹಿತರೆ, ಇವತ್ತು ತುಂಬ ಅಂದರೆ ತುಂಬಾ ಒಂದು ಇಂಪಾರ್ಟೆಂಟ್ ಆದಂಥ ಒಂದು ವಿಡಿಯೋನ ತಂದಿದ್ದೀನಿ. ಅಂದರೆ ತುಂಬಾ ಸ್ಪೆಷಲ್ ಆದಂಥ ವಿಡಿಯೋನ ನಾನು ನಿಮಗೋಸ್ಕರ ತೊಗೊಂಡು ಬಂದಿದ್ದೀನಿ. ಅದರಲ್ಲೂ ಕೂಡ ಆ ಬಕ್ರೀದ್ಗಂತಾನೆ ಮರಿಗಳನ್ನ ಸಾಕ್ಕೊಂಡು ಬಕ್ರೀದ್ಗಂತಾನೆ ಮರಿಗಳನ್ನ ಕೊಡಬೇಕು ಅಂತ ತುಂಬ ದಿನಗಳಿಂದ, ಸುಮಾರು ಒಂದು ಎಂಟು ತಿಂಗಳ ಒಂದು ವರ್ಷದಿಂದ ಹೆಚ್ಚು ಕಡಿಮೆ ಹಿಂದ್ಗಡೆ ಮರಿಗಳನ್ನ ತೊಗೊಂಡು ಈ ವರ್ಷ ಬಕ್ರೀದ್ಗೆ ಮರಿಗಳನ್ನ ಸೇಲ್ ಮಾಡಬೇಕು ಅಂದ್ಕೊಂಡವರು ದಯವಿಟ್ಟು ಇವತ್ತಿನ ಈ ವಿಡಿಯೋನ ಕೊನೆ ತನಕ ನೋಡಲೇಬೇಕು. ಜೊತೆಗೆ ಯಾರಾದರೂ ನಿಮ್ಮ ಹತ್ರ ಅಥವಾ ನಿಮ್ಮ ರಿಲೇಟಿವು ಅಥವಾ ನಿಮ್ಮ ಫ್ರೆಂಡ್ಸು ಯಾರಾದರೂ ಬಕ್ರೀದ್ ಮರಿಗಳನ್ನ ಸಾಕೊಂಡಿದ್ರೆ ಸೊ ಅವರಿಗೆ ಈ ವಿಡಿಯೋನ ನೀವು ತಲುಪಿಸುವಂಥ ಕೆಲಸ ಮಾಡಬೇಕು. ಯಾಕಂದರೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುವಂಥ ಒಂದು ವಿಡಿಯೋ, ತುಂಬಾ ಚೆನ್ನಾಗಿರೋ ಒಂದು ವಿಡಿಯೋ, ಸೊ ಈ ಹೆಲ್ಪ್ಫುಲ್ ಆಗುವಂಥ ಒಂದು ವಿಡಿಯೋ. ಸೊ ನನ್ನ ವಿಡಿಯೋಗಳನ್ನ ತುಂಬ ಜನ ನೋಡಿರ್ತೀರ, ನನಗೋಸ್ಕರ ಸಾರಿ ನನ್ನ ಹತ್ರ ಮರಿಗಳನ್ನು ಕೂಡ ತೊಗೊಂಡಿರ್ತೀರ, ಆ ಸಂತೆ ಪೇಟೆಗಳಲ್ಲೂ ಕೂಡ ಮರಿಗಳನ್ನ ತೊಗೊಂಡಿರ್ತೀರ. ಜೊತೆ ಜೊತೆಗೆ ಮರಿಗಳನ್ನ ಈಗಿಂದ ಈಗಲೇ ಅಂದರೆ ಒಂದು ಎರಡು ತಿಂಗಳು ಮೂರು ತಿಂಗಳು ಹಿಂದ್ಗಡೆನ ಮರಿಗಳನ್ನ ತೊಗೊಂಡು ಬಕ್ರೀದಿಗಂತಲೇ ಮರಿಗಳನ್ನ ತೊಗೊಂಡು ಹದಿನೈದು ಸಾವಿರನೋ ಹದಿನೆಂಟು ಸಾವಿರನೋ ಮಟ್ಟು ಮರಿಗಳನ್ನ ತೊಗೊಂಡು ಈ ವರ್ಷ ಬಕ್ರೀದ್ ಕೊಡಬೇಕು ಅಂದ್ಕೊಂಡಿದ್ದರು ಕೂಡ ಇರ್ತೀರ. ಸೊ ಹಾಗಾಗಿ ತುಂಬ ಜನ ಮರಿಗಳನ್ನ ಸಾಕೊಂಡಿರ್ತೀರಲ್ಲ, ಅವರಿಗೆ ಒಂದು ವಿಡಿಯೋನ ಇವತ್ತು ತಂದಿದ್ದೇನೆ. ಸೊ ಇದು ಯಾವ ಥರ ಒಂದು ವಿಡಿಯೋ ಅಂದರೆ ಸುಮಾರು ಒಂದು ಐದು ವಾರಗಳ ಹಿಂದೆ ಮಾರ್ಕೆಟಿಂಗ್ ಹೆಂಗಿತ್ತು, ಸೊ ನಿನ್ನೆ ದಿನ ಮಾರುಕಟ್ಟೆ ಹೆಂಗಿತ್ತು ಅಂದರೆ ಬಕ್ರೀದ್ಗೋಸ್ಕರ ಕೊಡುವಂಥ ಮರಿಗಳ ರೇಟು ಯಾವ ಥರ ಓಡ್ತಾ ಇದೆ, ಸೊ ಅದ್ರ ಬಗ್ಗೆ ನಿಮಗೆ ಕ್ಲಾರಿಫೈ ಕೊಡ್ತೇನೆ. ಸೊ ಹಾಗಾಗಿ ದಯವಿಟ್ಟು ವಿಡಿಯೋನ ಕೊನೆ ತನಕ ನೋಡಲೇಬೇಕು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಜೊತೆಗೆ ನೀವು ಇನ್ನೂ ತನಕ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ಇದ್ದರೆ ದಯವಿಟ್ಟು ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ಒಂದು ವಿಡಿಯೋಗೆ ಲೈಕ್ ಕೊಟ್ಟರೆ ತುಂಬಾ ಖುಷಿ ಆಗುತ್ತೆ ಅಂತ ಹೇಳಿದ್ರೆ ಇವತ್ತಿನ ವಿಡಿಯೋನ ನಾನು ಕಂಟಿನ್ಯೂ ಮಾಡ್ತಾ ಇದ್ದೇನೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ತುಂಬ ಜನ ಆ ಮಾರುಕಟ್ಟೆ ಈ ವರ್ಷ ಬಕ್ರೀದ್ ಮಾರುಕಟ್ಟೆ ಅಂದರೆ ಬಕ್ರೀದ್ಗೋಸ್ಕರ ಮರಿಗಳನ್ನ ತೊಗೊಂಡಿರ್ತೀವಲ್ಲ, ಸೊ ಹಾಗಾಗಿ ಈ ವರ್ಷ ಬಕ್ರೀದ್ ಮಾರುಕಟ್ಟೆ ಯಾವ ಥರ ನಡೆಯುತ್ತೆ, ಸೊ ಈ ವರ್ಷ ಕೂಡ ಬಕ್ರೀದ್ ಮಾರುಕಟ್ಟೆ ತುಂಬ ಚೆನ್ನಾಗಿರುತ್ತಾ, ಸೊ ಚೆನ್ನಾಗಿರಂಗಿಲ್ವಾ, ಅಥವಾ ಮತ್ತೆ ಕುಸಿತ ಕಾಣುತ್ತಾ ಅಂತ ತುಂಬ ಜನಕ್ಕೆ ತುಂಬ ಗೊಂದಲ ಇದೆ. ಸೊ ಅದ್ರ ಬಗ್ಗೆ ನನಗೆ ತುಂಬ ಜನ ಫೋನ್ ಮಾಡಿ ನನ್ನ ಹತ್ರ ವಿಚಾರ ಕೂಡ ಮಾಡಿರ್ತೀರ. ಜೊತೆಗೆ ಅದ್ರ ಜೊತೆ ನನ್ನ ಬಗ್ಗೆ ಕ್ಲಾರಿಫೈ ಕೂಡ ಕೇಳ್ಕೊಂಡ್ರೆ, ಸರ್ ಈ ವರ್ಷ ಮಾರುಕಟ್ಟೆ ಏನಿದೆ, ಈ ವರ್ಷ ಮಾರುಕಟ್ಟೆ ಬರುತ್ತಾ ಅಂತ ನಾನು ಕೇಳಿದೆ. ಸೊ ಅದ್ರ ಬಗ್ಗೆ ನಾನಾದ್ರೂ ಏನು ಹೇಳಬೇಕು, ಸೊ ಮಾರನ ಮಾರುಕಟ್ಟೆ ಸೊ ಅದು ಯಾರಿಗೂ ಕೂಡ ಗೊತ್ತಿರೋದಿಲ್ಲ. ಸೊ ಅದು ಯಾವ ಟೈಮಲ್ಲಿ ಯಾವ ಥರ ಇರುತ್ತೆ ಅದು ಯಾರಿಗೂ ಕೂಡ ಗೊತ್ತಿರೋದಿಲ್ಲ. ಹಾಗಾಗಿ ನಾನು ಕೂಡ ಅದ್ರ ಬಗ್ಗೆ ಕ್ಲಾರಿಫೈ ಮಾಡೋಕ್ಕೆ ಆಗೋದಿಲ್ಲ, ಅದು ತುಂಬಾ ಕಷ್ಟದ ಕೆಲಸ. ಈ ವರ್ಷ ಬಕ್ರೀದ್ ಚೆನ್ನಾಗಿ ಆಗ್ಬೋದು, ಇಲ್ಲ ಮೊದಲು ಹೋದ ವರ್ಷ ಆಯ್ತಲ್ಲ ಅದೇ ಥರ ಆಗ್ಬೋದು, ಇಲ್ಲ ಅದಕ್ಕೆ ಕಡಿಮೆನೂ ಆಗ್ಬೋದು. ಸೊ ಹೀಗೆ ಅದು ಅದ್ರ ಬಗ್ಗೆ ನಾನಾದರೂ ಏನು ಹೇಳಬೇಕು, ಸೊ ನೀವು ಕೂಡ ಅದ್ರ ಬಗ್ಗೆ ಸ್ವಲ್ಪ ಒಲವನ್ನು ಇಟ್ಕೊಂಡಿರೋದು, ಸೊ ಅದ್ರ ಬಗ್ಗೆ ನೀವು ಹೆಚ್ಚಿನ ಕಾನ್ಫಿಡೆನ್ಸಲ್ಲಿ ಇರೋದು ಕೂಡ ನನ್ನ ಗಮನಕ್ಕೆ ಬಂದಿರುತ್ತೆ. ಸೊ ಇದು ಆಲ್ಮೋಸ್ಟ್ ಆಗಿ ಎಲ್ಲ ಕಡೆ ಇರೋದೇ, ಅಂದರೆ ಬಕ್ರೀದ್ಗೋಸ್ಕರ ಮರಿಗಳನ್ನ ತೊಗೊಂಡು ಸಾಕಿರ್ತೀವಲ್ಲ, ಅದ್ರ ಬಗ್ಗೆ ನಮಗೆ ಹೆಚ್ಚಿನ ಒಲವು, ಅದ್ರ ಬಗ್ಗೆ ಹೆಚ್ಚಿನ ಕ್ಯೂರಿಯಾಸಿಟಿ, ಮಾರುಕಟ್ಟೆ ಜಾಸ್ತಿ ಆಗುತ್ತೋ ಕಡಿಮೆ ಆಗುತ್ತೋ, ಕಡಿಮೆ ಆದರೆ ಹೆಂಗೆ, ಜಾಸ್ತಿ ಆದರೆ ಹೆಂಗೆ ಅಂತ ಹಿಂಗೆಲ್ಲ ಮನಸ್ಸಲ್ಲಿ ಗೊಂದಲ ಇರುತ್ತೆ. ಅದರಲ್ಲಿ ಕೂಡ ನಾನು ಕೂಡ ನನಗೂ ಕೂಡ ಅದರ ಬಗ್ಗೆ ಒಂದು ಇಂಟ್ರೆಸ್ಟಿಂಗ್ ಇಂಟ್ರೆಸ್ಟಿಂಗ್ ಒಂದು ಇದೆ. ಸೊ ಈ ವರ್ಷ ಮಾರುಕಟ್ಟೆ ಯಾವ ಥರ ಬರುತ್ತೆ ಅಂತ ನಾನು ಕೂಡ ವೇಟ್ ಮಾಡ್ತಾ ಇದ್ದೀನಿ. ಹಾಗಾಗಿ ಅದೇನೇ ಇರಲಿ ಮ್ಯಾಟ್ರು, ಸೊ ನೇರವಾಗಿ ವಿಷಯಕ್ಕೆ ಬರ್ತೀನಿ. ಏನಪ್ಪ ಅಂದರೆ, ಐದು ವಾರಗಳಿಂದ ಮಾರುಕಟ್ಟೆ ಯಾವ ಥರ ಇತ್ತು ಅಂದರೆ ಮರಿಗಳ ರೇಟು ತುಂಬಾ ಜೋರಾಗಿತ್ತು. ಸೊ ಇಲ್ಲಿ ಕಾಣುವಂಥ ಮರಿಗಳ ರೇಟ್ ಬಿಡಿ ಇದೆ ಎಲ್ಲ. ಈ ಥರ ಮಾರುಕಟ್ಟೆ, ಈ ಥರ ಸಣ್ಣ ಪುಟ್ಟ ಮರಿಗಳಿಗೆ ಮಾರುಕಟ್ಟೆ ಒಂದಿನ ಬೀಳುತ್ತೆ, ಒಂದಿನ ಇರುತ್ತೆ, ಒಂದು ತಾಸಿಂದ ತಾಸಿಗೆ ಅದು ಚೇಂಜ್ ಆಗ್ತಾನೆ ಇರುತ್ತೆ. ಬಟ್ ಅದು ಮ್ಯಾಟ್ರ್ ಅಲ್ಲ. ಬಟ್ ನಾನು ಹೇಳ್ತಿರೋದು ಬಕ್ರೀದ್ ಟಾಪಿಕ್. ಬಕ್ರೀದ್ ಅಂತಾನೆ ವರ್ಷ ಪೂರ್ತಿ ಎಂಟು ತಿಂಗಳು, ಒಂಬತ್ತು ತಿಂಗಳು, ಆರು ತಿಂಗಳು, ಮೂರು ತಿಂಗಳು, ಐದು ತಿಂಗಳು, ಸೊ ಹೀಗೆಲ್ಲ ನಿಮ್ಮ ನಿಮ್ಮ ಅವಶ್ಯಕತೆಗೆ ತಕ್ಕಂತೆ, ನಿಮ್ಮ ಹತ್ರ ಇರುವಂಥ ಒಂದು ಬಂಡವಾಳದ ತಕ್ಕಂತೆ, ಸೊ ನಿಮ್ಮ ಹತ್ರ ಇರೋ ಶೆಡ್ಡಿನ ಒಂದು ಪ್ರಮಾಣದ ಒಂದು ಟಾರ್ಗೆಟ್ ಆಗಿಟ್ಕೊಂಡು ಮರಿಗಳನ್ನ ಸಾಕೊಂಡಿರ್ತಾರಲ್ಲ, ಅವರಿಗೆ ಒಂದು ವಿಡಿಯೋನ ನಾನು ನಿಮ್ಗೆ ತಂದಿದ್ದೇನೆ. ಅದೇನಪ್ಪ ಅಂದರೆ, ಮಾರುಕಟ್ಟೆ ಹೆಂಗಿತ್ತಂದರೆ ನಾನು ಕಂಡಂತೆ, ಸೊ ನಾನು ಮಾರುಕಟ್ಟೆನ ನೋಡಿದಂತೆ, ಸೊ ನಾನು ದಿನಂಪ್ರತಿ ಮಾರುಕಟ್ಟೆಯಲ್ಲಿ ಇರ್ತೀನಿ, ನಾನು ಮರಿಗಳನ್ನ ಸೇಲ್ ಮಾಡ್ತೀನಿ, ಮರಿಗಳನ್ನ ಲೋಡ್ ಮಾಡ್ತೀನಿ, ಮರಿಗಳನ್ನ ತೊಗೋತೀನಿ, ಕೊಡ್ತೀನಿ. ನನ್ನ ಹತ್ರ ಮರಿಗಳು ಕೂಡ ಸ್ಟಾಕ್ ಇರುತ್ತೆ. ಅದು ಮ್ಯಾಟ್ರು ಏನೇ ಇರಲಿ, ನನಗೆ ಮಾರ್ಕೆಟಿಂಗ್ ನಾಲೆಜು ದಿನಂಪ್ರತಿ ನನಗೆ ಗೊತ್ತಾಗಿರುತ್ತೆ ಮಾರುಕಟ್ಟೆ ಯಾವ ಥರ ಇತ್ತು, ಯಾವ ಥರ ಬರುತ್ತೆ, ಯಾವ ಥರ ಹೋಗುತ್ತೆ ಅಂತ. ಸ್ವಲ್ಪ ನನಗೆ ಜಾಸ್ತಿ ಐಡಿಯಾ ಏನು ಬೇಕಿಲ್ಲ, ಸ್ವಲ್ಪ ಸ್ವಲ್ಪ ನನ್ನ ಹತ್ರ ಐಡಿಯಾ ಇದ್ದೇ ಇರುತ್ತೆ. ಆ ಐಡಿಯಾನ ಅಥವಾ ಆ ಒಂದು ಅನುಭವನ ನಿಮ್ಮ ಮುಂದೆ ತೋರಿಸ್ತಾ ಇದ್ದೀನಿ. ಏನಪ್ಪ ಅಂದರೆ, ಮಾರುಕಟ್ಟೆ ತುಂಬಾ ತುಂಬಾ ಡಲ್ ಇತ್ತು ನಿನ್ನೆ ದಿನ. ಯಾವ ಥರ ಡಲ್ ಇತ್ತು ಅಂದರೆ, ಸುಮಾರು ಒಂದು ನಾಲ್ಕು ದಿನ ನಾಲ್ಕರಿಂದ ಐದು ವಾರ ಮಾರುಕಟ್ಟೆ ಒಂದು ಹದಿನಾರು ಸಾವಿರ, ಹದಿನೇಳು ಸಾವಿರ, ಹದಿನೈದು ಸಾವಿರ ಮಾರುವಂಥ ಮರಿಗಳು ಇಪ್ಪತ್ತು ಸಾವಿರದ ತನಕ ಮರಿಗಳ ರೇಟು ಓಡ್ತಿತ್ತು. ಇದು ಫ್ಯಾಕ್ಟು, ಇದು ಏನು ಸುಳ್ಳು ಸುಳ್ಳು ಹೇಳೋದಲ್ಲ. ಒಂದು ಇಪ್ಪತ್ತು ಸಾವಿರ, ಇಪ್ಪತ್ತೆರಡು ಸಾವಿರ ಓಡ್ತಿತ್ತು. ಬಟ್ ನಿನ್ನೆ ದಿನ ಮಾರುಕಟ್ಟೆನ ನಾನು ಕಂಡಂತೆ ಮರಿಗಳ ರೇಟು ತುಂಬಾ ಕುಸ್ತಿತ್ತು. ಅದು ಯಾವ ಥರ ಅಂದರೆ, ಒಂದು ಇಪ್ಪತ್ತರಿಂದ ಇಪ್ಪತ್ತೊಂದು ಸಾವಿರ, ಹತ್ತೊಂಬತ್ತು ಸಾವಿರ ಮಾರುವಂಥ ಮರಿ ರೇಟು ನಿನ್ನೆ ದಿನ ಹದಿನೈದುವರೆ ಸಾವಿರ, ಹದಿನಾರು ಸಾವಿರ, ಹದಿನೇಳು ಸಾವಿರ, ಹಬ್ಬಬ್ಬ ಅಂದರೆ ಹದಿನೇಳುವರೆ ಸಾವಿರಕ್ಕೆ ಮರಿ ರೇಟ್ ಬಂದಿತ್ತು. ಅದು ಕೂಡ ಎರಡಲ್ಲ ಆದಂಥ ಮರಿಗಳ ರೇಟು ಮತ್ತು ಎರಡಲ್ಲ ಆಗಕ್ಕೆ ಬಂದಂಥ ಮರಿಗಳ ರೇಟು ನಿನ್ನೆ ದಿನ ಒಂದು ಹದಿನೇಳು ಸಾವಿರ ರೂಪಾಯಿ ತನಕ ಮರಿಗಳ ರೇಟು ನಿಂತಿತ್ತು. ಇದೇ ಮರಿಗಳ ರೇಟು ಒಂದು ಐದು ವಾರ, ನಾಲ್ಕು ವಾರ, ಮೂರು ವಾರಗಳಿಂದ ಗಮನಿಸೋದಾದರೆ ಇದೇ ರೇಟು ಒಂದು ಇಪ್ಪತ್ತು ಸಾವಿರ ತನಕ ರೇಟ್ ಇತ್ತು. ಸೊ ಅಲ್ಲಿಗೆ ನೀವು ಎರಡು ಅಥವಾ ಮೂರು ಸಾವಿರ ರೇಟನ್ನು ನೀವು ಇಲ್ಲೇ ಕುಸಿತವನ್ನು ಕಾಣ್ಬೋದು. ಇದು ನಾನು ನೋಡಿದ್ದು, ನಾನು ಕಂಡಿದ್ದು. ಇದು ಮುಂದೆ ಹೆಚ್ಚಾಗುತ್ತೋ ಬಿಡುತ್ತೋ ನಾನು ನನಗೆ ಗೊತ್ತಿಲ್ಲ. ಬಟ್ ನಾನು ನೋಡಿದ್ದನ್ನು ನಿಮ್ಮ ಮುಂದೆ ನನ್ನ ಸಬ್ಸ್ಕ್ರೈಬರು ಅಥವಾ ನನ್ನ ಹತ್ರ ಮರಿಗಳನ್ನ ತೊಗೊಳ್ಳೋರು ಅಥವಾ ಬಕ್ರೀದ್ಗೋಸ್ಕರ ಮರಿಗಳನ್ನ ನಿಮ್ಮ ಹತ್ರ ಸ್ಟಾಕ್ ಮಾಡಿ ಇಟ್ಕೊಂಡವರು ಅಥವಾ ಮಡಗಿರೋರು ಏನಾದರೂ ಯೂಸ್ ಆಗಲಿ ಅನ್ನೋ ಒಂದು ಒಂದು ಕಾರಣಕ್ಕೆ ಈ ವಿಡಿಯೋನ ಮಾಡಿದ್ದೀನಿ. ಇದು ಮಾಡಿದ್ದೀನಿ ಹೊರತಾಗಿ ಈ ವಿಡಿಯೋದ ಉದ್ದೇಶ ಬೇರೆ ಏನೂ ಅಲ್ಲ. ಸೊ ಹಾಗಾಗಿ ದಯವಿಟ್ಟು ಗಮನಿಸಬೇಕು. ನೀವು ಕೂಡ ಬಕ್ರೀದ್ ಅಂತ ಮರಿಗಳನ್ನ ತೊಗೊಂಡು ತುಂಬಾ ಎಕ್ಸೆಪ್ಟೇಷನ್ ಇಟ್ಕೊಂಡಿರ್ತೀರ. ಒಂದು ಇಪ್ಪತ್ತು ಸಾವಿರ ಕೊಡಬೇಕು, ಮೂವತ್ತು ಸಾವಿರ ಕೊಡಬೇಕು, ನಲ್ವತ್ತು ಸಾವಿರ ಕೊಡಬೇಕು, ಮೂವತ್ತೈದು ಸಾವಿರ ಕೊಡಬೇಕು, ನಲ್ವತ್ತು ಸಾವಿರ ಕೊಡಬೇಕು, ಹೀಗೆಲ್ಲ ಇರುತ್ತೆ. ನನಗೂ ಕೂಡ ಒಂದು ಆಸೆ ಇರುತ್ತೆ. ನಾನು ಕೂಡ ಒಂದು ಹತ್ತು ಸಾವಿರ ಕೊಟ್ಟು ಮರಿ ತೊಗೊಂಡಿರ್ತೀನಿ, ಒಂದು ಎಂಟು ತಿಂಗಳ ಮೇಯಿಸಿರ್ತೀನಿ. ನಾನು ಕೂಡ ಒಂದು ಇಪ್ಪತ್ತೈದು ಸಾವಿರ ಕೊಡಬೇಕು, ಮೂವತ್ತೈದು ಸಾವಿರ ಕೊಡಬೇಕು ಅಂತ ನಾನು ಕೂಡ ಅನ್ಕೊಂಡಿರ್ತೀನಿ. ಇದು ಮನುಷ್ಯನ ಆಶಯ, ಮನುಷ್ಯನ ಆಶಯಕ್ಕೆ ನಿಲುಕಿಲ್ಲ. ಸೊ ಅದು ನಮ್ಮ ಒಂದು ಕನಸು, ನಮ್ಮ ಒಂದು ಆಶಯ, ನಮ್ಮ ಒಂದು ವ್ಯಾಪಾರ ಇರುತ್ತೆ. ಸೊ ಹಾಗಾಗಿ ನಾವೆಲ್ಲ ಅದನ್ನು ಅನ್ಕೊಂಡಿರೋದು ಸರ್ವೇ ಸಾಮಾನ್ಯ. ಇದು ಯಾರ ಯಾರಿಗೂ ಬಿಟ್ಟಿದ್ದಲ್ಲ, ಯಾರಿಗೂ ಹೊರತಾಗಿಲ್ಲ. ಸೊ ಇದು ನನಗೂ ಕೂಡ ಆಗಿರ್ಬೋದು, ನಿಮಗೂ ಕೂಡ ಆಗಿರ್ಬೋದು. ಬಟ್ ಅದೆಲ್ಲ ಮನುಷ್ಯರಿಗೆ ಇರೋದೇ ಸರ್ವೇ ಸಾಮಾನ್ಯ ಒಂದು ಆಶಯ. ಬಟ್ ಅದೇನಪ್ಪ ಅಂದರೆ, ನಾನು ಇರೋದು ಏನಪ್ಪ ಅಂದರೆ, ನೀವು ನನ್ನ ವೀಡಿಯೋಗಳನ್ನ ನೋಡ್ತಿರ್ತೀರ, ನನ್ನ ಮ ಅಥವಾ ಮರಿಗಳನ್ನ ತೊಗೊಂಡಿರ್ತೀರ, ಬಕ್ರೀದಿಗೋಸ್ಕರ ಮರಿಗಳನ್ನ ತೊಗೊಂಡು ಇಟ್ಕೊಂಡಿರ್ತೀರ. ಸೊ ಅವರಿಗೆ ವಿಡಿಯೋನ ಶೇರ್ ಮಾಡ್ತೀರಂತ ಒಂದು ಸಣ್ಣ ಒಂದು ನಿಮಗೆ ಒಂದು ಕಿವಿ ಮಾತು ಹೇಳ್ತಾ ಇದ್ದೀನಿ. ಇದನ್ನು ನೀವು ಮಾಡಿ ಅಥವಾ ಬಿಡಿ, ಇದು ನಿಮ್ಮ ಅನುಕೂಲಕ್ಕೆ ತಕ್ಕದ್ದು, ನಿಮ್ಮ ವೈಯಕ್ತಿಕ ವಿಚಾರಕ್ಕೆ ಬಿಟ್ಟು ಕೊಟ್ಟಿದ್ದು. ಬಟ್ ನನ್ನ ಮಾತನ್ನು ನನ್ನ ಯೂಟ್ಯೂಬಲ್ಲಿ ತುಂಬ ಜನ ನನ್ನ ವಿಡಿಯೋಗಳನ್ನ ನೋಡಿರ್ತೀರ. ಬಟ್ ಅದರಲ್ಲಿ ಯಾರೋ ಒಬ್ಬರು ಕೇಳ್ಬೋದು, ಅದು ಒಬ್ಬರಿಗೆ ಕೇಳೋ ನನಗೆ ಸಾಕು, ನಂಗೆ ತುಂಬ ಖುಷಿ ಕೊಡುತ್ತೆ. ಎಲ್ಲರೂ ಕೇಳಬೇಕಂತೇನಿಲ್ಲ. ಅದೇನಪ್ಪ ಅಂದರೆ, ನೀವು ಒಂದು ಮರಿನ ಸಾಕೊಂಡು ಬಕ್ರೀದ್ಗಂತಾನೆ ಇಪ್ಪತ್ತು ಸಾವಿರಕ್ಕೆ ಮರಿಗಳನ್ನ ಕೊಡಬೇಕು ಅಂತ ನೀವೇನಾದರೂ ಅಂದ್ಕೊಂಡು ನಿಮ್ಮ ಹತ್ರ ಮರಿಗಳನ್ನ ಇಟ್ಕೊಂಡಿದ್ರೆ, ಅದು ಒಂದು ಮರಿ ನಾ ಎಕ್ಸಾಂಪಲ್ ಕೊಡ್ತಾ ಇರೋದು, ನಿಮ್ಮ ಹತ್ರ ನೂರು ಮರಿ ಇರಲಿ, ಈ ಇಪ್ಪತ್ತಿರಲಿ, ಹತ್ತೇ ಇರಲಿ, ಐದೇ ಇರಲಿ, ಮ್ಯಾಟ್ರ್ ಅದು ಏನೇ ಇರಲಿ, ನಾನು ಕೊಡೋದು ಒಂದು ಮರಿ ಎಕ್ಸಾಂಪಲ್ಲು. ನಿಮ್ಮ ಹತ್ರ ಒಂದು ಮರಿ ಇದೆ. ಸೊ ಈ ಮರಿನ ನೀವು ಹತ್ತು ತಿಂಗಳ, ಎಂಟು ತಿಂಗಳ, ಆರು ತಿಂಗಳ ಮೇಯಿಸಿದ್ದೀರಾ, ನಿಮ್ಮ ಅಕ್ಸೆಪ್ಟೇಷನ್ ರೇಟು ಇಪ್ಪತ್ತು ಸಾವಿರಕ್ಕೆ ಮರಿಗಳನ್ನ ಕೊಡಬೇಕು ಅಂದ್ಕೊಂಡು ನೀವು ಮರಿ ಸಾಕಿದರೆ ಈ ವರ್ಷ ಅದನ್ನು ನೀವು ಅಂದ್ಕೊಂಡಕ್ಕಿಂತ ಒಂದು ಸಾವಿರ ಕೊಡೋದು ಕೂಡ ತುಂಬ ಉತ್ತಮ. ಅದು ನೀವು ಇವಾಗಲೇ ಬರಲಿ ನಿಮ್ಗೆ ರೇಟು ಇಪ್ಪತ್ತು ಸಾವಿರ ನೀವು ಅಂದ್ಕೊಂಡಿದ್ದೀರಾ, ಹತ್ತೊಂಬತ್ತು ಸಾವಿರಕ್ಕೆ ಇವತ್ತು ನಿಮ್ಮ ಮನೆ ಬಾಗಿಲಿಗೆ ಬಂದು ಯಾರಾದರೂ ಕಸ್ಟಮರ್ಗಳು ಬಂದು ಗಿರಾಕಿಗಳು ಬಂದು ರೇಟನ್ನು ಕೇಳ್ತಿದ್ರೆ ದಯವಿಟ್ಟು ಕೊಟ್ಟು ಖಾಲಿ ಮಾಡೋದು ತುಂಬ ಸೂಕ್ತ ಅನ್ನೋದು ನನ್ನ ಉದ್ದೇಶ. ಹಾಗಾಗಿ ನೀವು ಕೊಡೋದು ಬಿಡೋದು ಅದು ನಿಮ್ಮ ವೈಯಕ್ತಿಕ ವಿಚಾರಕ್ಕೆ ಬಿಟ್ಟಿದ್ದು. ಸೊ ನನಗೆ ನನ್ನ ನನ್ನ ವಿಡಿಯೋಗಳನ್ನ ತುಂಬ ಜನ ನೋಡಿ ನನ್ನ ಮೇಲೆ ತುಂಬಾ ಗೌರವ ಇಟ್ಕೊಂಡಿರ್ತಾರೆ. ಸೊ ನಾನು ಕೆಲವೊಬ್ಬರು ನನ್ನ ಮಾತುಗಳನ್ನ ಕೇಳ್ತೀರಾ, ಅಂಥವ್ರಿಗೋಸ್ಕರ ಈ ವಿಡಿಯೋನ ಮಾಡ್ತಾಯಿದ್ದೀನಿ ಹೊರತಾಗಿ ನಿಮಗೆ ಅಷ್ಟಕ್ಕೆ ಕೊಡಿ ಅಂತ ಏನಲ್ಲ. ಸೊ ನಾನು ಕಂಡಿದ್ದನ್ನು ನಿಮ್ಮ ಮುಂದೆ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೇನೆ. ಅದ್ರ ಉದ್ದೇಶ ನಿಮಗೂ ಕೂಡ ಒಳ್ಳೆಯದಾಗಲಿ. ಸೊ ನೀವು ಬಕ್ರೀದಿನ ನಲ್ವತ್ತು ದಿನ ಹೆಚ್ಚು ಕಡಿಮೆ ಇದೆ. ಸೊ ನಲ್ವತ್ತು ದಿನ ಕೂಡ ನಿಮ್ಮ ಹೆಸರು ಅಷ್ಟೇ ಅಷ್ಟೇ ದುಡ್ಡು ಬರುತ್ತೆ ತಾನೇ. ಅವು ಮಾರುಕಟ್ಟೆ ಯಾವ ಥರ ಇರುತ್ತೆ ನನಗಾದ್ರೆ ಏನು ಗೊತ್ತು, ನಿಮ್ಗಾದ್ರೆ ಏನು ಗೊತ್ತು. ಸೊ ನಿಮ್ಮ ಹತ್ರ ಇರೋ ಪದಾರ್ಥನ ಸ್ವಲ್ಪ ಖಾಲಿ ಮಾಡ್ಕೊಂಡು ಮತ್ತೆ ಮರಿಗಳನ್ನ ತಗೋರಿ. ಸೊ ಈ ವರ್ಷ ಬಕ್ರೀದ್ ಯಾವ ಥರ ಆಗುತ್ತೆ ಯಾರಿಗೆ ಗೊತ್ತು. ಸೊ ಹಾಗಾಗಿ ಭಯ ಬೀಳಬೇಡ್ರಿ. ಭಯ ಬೀಳೋದು ಮನುಷ್ಯನಿಗೆ ಅದು ಆವಾಗ ಅವಾಗ ಸಂಭವಿಸುತ್ತೆ. ಮನುಷ್ಯಗೆ ಯಾವ ಥರ ಭಯನೂ ಇರುತ್ತೆ, ಸ್ವಲ್ಪ ಆ ಥರ ಎಲ್ಲದೂ ಇರುತ್ತೆ. ಬಟ್ ಹಾಗಂತ ನೀವು ಈ ಥರ ಮಾಡ್ಕೋಬೇಡಿ. ಬಟ್ ನಾನು ಕಂಡದ್ದನ್ನು ನಿಮಗೆ ಹೇಳಿದ್ದೇನೆ ಹೊರತಾಗಿ ಇದರ ಉದ್ದೇಶ ನೀವು ಕಡಿಮೆ ರೇಟಿಗೆ ಅಡ್ಡಾದಿಡ್ಡಿ ರೇಟಿಗೆ ಕೊಡ್ರಿ ಅಂತ ಹೇಳ್ತಾ ಇಲ್ಲ. ಸ್ವಲ್ಪ ನೋಡಿಕೊಂಡು ತಾಳ್ಮೆ ಮಾಡಿಕೊಂಡು ಕೊಡಿ. ಮತ್ತೆ ಇನ್ನೊಂದು ವಿಚಾರ ನೀವು ದಯವಿಟ್ಟು ಗಮನಿಸಬೇಕು, ಮರಿಗಳನ್ನ ಮಾರ್ಕೆಟಿಂಗ್ ಈಗಲೇ ಶುರು ಮಾಡ್ಕೊಂಬಿಡಿ. ಯಾಕೆ ನಲ್ವತ್ತು ದಿನ ಹೆಚ್ಚು ಕಡಿಮೆ ಇದೆ ಮರಿಗಳು ಬಕ್ರೀದಿಗೆ ನಾ ಸೇಲ್ ಮಾಡೋದು. ಸೊ ಹಾಗಾಗಿ ನೀವು ಇವಾಗಲೇ ಮಾಡ್ಕೊರಿ. ನಿಮ್ಗೆ ನಲ್ವತ್ತು ದಿನ ಮೇಯಿಸಿ ನೀವೇನು ಕೋಟಿನ ಸಂಪಾದನೆ ಮಾಡೋಕ್ಕಾಗೋದಿಲ್ಲ. ಸೊ ನಿಮಗೆ ನಿಮ್ಗೆ ಖರ್ಚು ಕೂಡ ಇರುತ್ತೆ. ಒಂದು ಮರಿಯಿಂದ ಅಷ್ಟು ಇಷ್ಟು ಖರ್ಚಂತೂ ಬರ್ತಿರುತ್ತೆ ತಾನೇ, ಅದು ಖರ್ಚು ನಿಮ್ಗೆ ಉಳಿಯುತ್ತೆ ತಾನೇ. ಈಗ ನೀವು ನಲ್ವತ್ತು ದಿನ ಬಿಟ್ಟು ಮರಿಗಳನ್ನ ಕೊಡೋದು ಇವಾಗಲೇ ಕೊಟ್ಬಿಟ್ಟೆ ಅದು ಖರ್ಚು ನಿಮ್ಗೆ ಉಳಿಯುತ್ತೆ ತಾನೇ. ಸೊ ಹಾಗಾಗಿ ಮರಿಗಳನ್ನ ಸೇ ಸೇಲ್ ಮಾಡ್ಕೊಂಬಿಡಿ ಆದಷ್ಟು ಬೇಗ ದಯವಿಟ್ಟು. ಹಾಗಾಗಿ ಅಡ್ಡಾದಿಡ್ಡಿ ಏನು ಮಾರಕ್ಕೆ ಹೋಗೋ ಹೋಗ್ಬೇಡ್ರಿ. ಬಟ್ ನಿಮಗೆ ಧೈರ್ಯ ಇತ್ತು ನನ್ನ ಹತ್ರ, ಅದು ಏನಾಗತ್ತಾಗಲಿ ನೋಡ್ಕೋತೀನಿ ನಾನು, ನನಗಿರಲಿ, ನಂಗೆ ತೊಂದರೆ ಇಲ್ಲ, ನಾನು ಮರಿಗಳನ್ನ ಸೇಲ್ ಮಾಡೋ ಕ್ಯಾಪಸಿಟಿ ನನಗೆ.